ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತ ಸಮಸ್ಯೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ivf ಮತ್ತೆ iui ಮುಖಾಂತರವಾಗಿ ಈ ಸಮಸ್ಯೆಯನ್ನ ಹೇಗೆ ಬಗೆಹರಿಸಿಕೊಳ್ಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ವಿ. ಆದ್ರೆ ಇವತ್ತು ವಿಶೇಷವಾಗಿ ಸೇವಿಸುವಂತ ಆಹಾರ, ಜೀವನ ಶೈಲಿ, ನ್ಯೂಟ್ರಿಷನ್ ಪೂರೈಕೆ ಇವೆಲ್ಲವೂ ಕೂಡ ಕನ್ಸೀವ್ ಆಗುವುದಕ್ಕೆ ಹೇಗೆ ಸಹಾಯಕ, ಜೊತೆಗೆ ಯಾವ ರೀತಿ ಕ್ರಮಗಳನ್ನ ಪಾಲಿಸಬೇಕು, ಸಮಗ್ರವಾದಂತ ಆರೈಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತು ವಿವರವಾಗಿ ಮಾತನಾಡೋದಕ್ಕೆ ನಮ್ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಾಗಿ ಹೇಳಿದಾಗೆ ಹಿಂದಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿವರವಾಗಿ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ರಿ. ivf ಮುಖಾಂತರವಾಗಿ ಆಗಿರ್ಬೋದು, iui ಮುಖಾಂತರವಾಗಿ, ಅವಾಗಲೂ ಕೂಡ ಜೀವನ ಶೈಲಿ ತುಂಬಾ ಇಂಪಾರ್ಟೆಂಟ್ ಅಂತ ಬಹಳಷ್ಟು ಬಾರಿ ಹೇಳಿದ್ದೀರಾ. ಈ ಸಮಗ್ರವಾದಂತ ಆರೈಕೆ ಅನ್ನುವಂತ ಕಾನ್ಸೆಪ್ಟ್ ಹೇಗೆ ಡಾಕ್ಟರ್?
ಹೌದು, ಇವಾಗ ಹೊಲಿಸ್ಟಿಕ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ, ಸಮಗ್ರವಾಗಿ ಚಿಕಿತ್ಸೆ ಮಾಡ್ತೀವಿ. ಸೊ ಒಂದು ಮನುಷ್ಯ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಒಂದು ಕಪಲ್ ಬಂದಾಗ ಅವ್ರಿಗೆ ಬರೀ ದೈಹಿಕವಾಗಿ ಪ್ರಾಬ್ಲಮ್ಸ್ ಇರಲ್ಲ, ಮಾನಸಿಕವಾಗೂ ಇರುತ್ತೆ, ಅವ್ರ ಭಾವನೆಗಳಲ್ಲಿ ಪ್ರಾಬ್ಲಮ್ ಇರುತ್ತೆ, ಅವ್ರದ್ದು ಡಯಟ್ ಅಲ್ಲಿ ನ್ಯೂಟ್ರಿಷನ್ ಅಲ್ಲಿ ಸುಮಾರು ತೊಂದರೆಗಳಿರುತ್ತೆ. ಸೊ ನಾವು ಬರೀ ದೈಹಿಕವಾಗಿ ನೋಡ್ಬಿಟ್ಟು ಬರೀ ಫೈಬ್ರಾಯ್ಡ್ಸ್ ತೆಗೆಯೋದಾಗ್ಲಿ, ಟ್ಯೂಬಲ್ ಟೆಸ್ಟ್ ಮಾಡೋದಾಗ್ಲಿ ಅಷ್ಟು ಮಾತ್ರ ಮಾಡಿದ್ರೆ ಅವ್ರಿಗೆ ಅಷ್ಟು ಸಕ್ಸಸ್ ರೇಟ್ಸ್ ಬರಲ್ಲ. ಅದೇ ಅವ್ರದ್ದು ದಿನಚರಿ ನೋಡ್ಕೊಂಡು ಅವ್ರ ಡಿಸಿಪ್ಲಿನ್ ಹೇಗಿದೆ, ಅವ್ರಿಗೆ ಏನಾರ ಬೇರೆ ಏನಾರ ಕಾಯಿಲೆಗಳಿದೆಯಾ, ಬೇರೆ ಕಾಂಪ್ಲಿಕೇಶನ್ಸ್ ಇದೆಯಾ, ಅವ್ರದ್ದು ನ್ಯೂಟ್ರಿಷನ್ ಹೇಗಿದೆ, ಅದನ್ನೆಲ್ಲ ಸಮಗ್ರವಾಗಿ ಟ್ರೀಟ್ಮೆಂಟ್ ಮಾಡಿದಾಗ ಕಪಲ್ಸ್ಗೆ ತುಂಬಾ ಜಾಸ್ತಿ ಸಕ್ಸಸ್ ರೇಟ್ಸ್ ಬರ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಆಯುರ್ವೇದದಲ್ಲಿ ತುಂಬಾ ಒಳ್ಳೊಳ್ಳೆ fertility ಟ್ರೀಟ್ಮೆಂಟ್ಸ್ ಇರುತ್ತೆ. ನ್ಯೂಟ್ರಿಷನಲ್ ಎಕ್ಸ್ಪರ್ಟ್ಸ್ನ ತಗೊಂಡಾಗ ಅವ್ರಿಗೆ ಹೇಗೆ ನ್ಯೂಟ್ರಿಷನ್ ಕೊಟ್ಟು ಅವ್ರ fertility ಜಾಸ್ತಿ ಮಾಡ್ಬೋದು ಅಂತ ಹೇಳ್ತೀವಿ. ನಮ್ಮಲ್ಲಿ ಯೋಗ ಥೆರಪಿಸ್ಟ್ ಇದ್ದಾರೆ, ಅವರು ಯೋಗ ಪ್ರಾಣಾಯಾಮ ಮತ್ತೆ ಕೌನ್ಸಿಲಿಂಗ್ ಮಾಡ್ತಾರೆ. ಯಾವ ತರ ಮನಸ್ಸು ಕಾಮ್ ಆಗುತ್ತೆ ಅಂದ್ರೆ, ಆಯುರ್ವೇದದಲ್ಲಿ ಒಂದು ಒಳ್ಳೆ ಸೇಯಿಂಗ್ ಇದೆ, ಸುಮನಸ ಗರ್ಭಧಾರಣ ಅಂತ. ಅಂದ್ರೆ ನೀವು ಒಳ್ಳೆ ಮನಸ್ಸಿದ್ದಾಗ, ಪೀಸ್ಫುಲ್ ಇದ್ದಾಗ ಗರ್ಭಧಾರಣೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ತರ ಮೈಂಡು, ಬಾಡಿ, ಸೋಲ್ ಮೂರನ್ನು ನಾವು ಸಮಗ್ರವಾಗಿ ಟ್ರೀಟ್ಮೆಂಟ್ ಮಾಡಿದಾಗ ನಾನೇ ಲಾಸ್ಟ್ ಟೆನ್ ಇಯರ್ಸ್ ಅಲ್ಲಿ ಇಂಟಿಗ್ರೇಟೆಡ್ ಮೆಡಿಸಿನ್ಸ್ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪೇಷಂಟ್ಸ್ ಅಲ್ಲಿ ರಿಸಲ್ಟ್ಸ್ ಬರ್ತಾ ಇದೆ. ಸುಮಾರು ಜನ ನೋಡಿರ್ಬೋದು ನೀವು, I V F ಆಗ್ಲಿ ಎಂತೆಂಥ ಕಾಂಪ್ಲೆಕ್ಸ್ ಪ್ರೊಸೀಜರ್ಸ್ ಮಾಡ್ಕೋತಾರೆ, ಬಟ್ ಮೆಂಟಲಿ ಎಮೋಷನಲಿ ಕಾಮ್ ಇರಲ್ಲ. ಅವಾಗ ಅವ್ರಿಗೆ ರಿಸಲ್ಟ್ಸ್ ಬರ್ತಿರಲ್ಲ. ತುಂಬಾ ದುಗುಡ, ಆತಂಕ, ಫಿಯರ್ ಆ ತರ ತುಂಬಿಕೊಂಡಿರ್ತಾರೆ. ಅದನ್ನ ಅಡ್ರೆಸ್ ಮಾಡಿದ ತಕ್ಷಣ ಅವ್ರು ಕನ್ಸೀವ್ ಆಗ್ತಾರೆ. ಎಷ್ಟೋ ಜನಕ್ಕೆ I V F fail ಆಗಿರೋರ್ಗೆ ಒಂದ್ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ನೀವು ಆಫ್ ತಗೊಳ್ಳಿ, ವೆಕೇಶನ್ಗೆ ಹೋಗಿ ಹಾಲಿಡೇಸ್ ಮುಗಿಸ್ಕೊಂಡು ಬನ್ನಿ ಅಂತ ಹೇಳಿದಾಗ ಅಲ್ಲಿ ಕನ್ಸೀವ್ ಆಗಿ ಬಂದಿರ್ತಾರೆ.
ಓಕೆ
ಸೊ ಅದೇ ಒಂದು ಪ್ರೂಫ್, ಮೈಂಡ್ ಕಾಮ್ ಆದಾಗ ಬಾಡಿ ಕೂಡ ರೆಸ್ಪಾಂಡ್ ಆಗುತ್ತೆ ಅಂತ.
ಎಸ್, ಬಹಳಷ್ಟು ಜನ ಕಾಲರ್ಸ್ಗಳು ನಾವಿಂದ ಮಾತನಾಡಿಸ್ಬೇಕಾದ್ರೆ ನಾವು ಅವ್ರು ಹೇಳಿದ್ದನ್ನ ಕೇಳ್ತಾ ಇದ್ವಿ.
ಹ್ಮ್ ಹ್ಮ್
ಎದುರುಗಡೆ ಡಾಕ್ಟರ್ ಎದುರು ನಿಂತ್ರೆ ಕಣ್ಣೀರ್ ಹಾಕೋದ್ ಬಿಟ್ರೆ ಬೇರೆ ಏನು ಮಾತೇ ಆಡೋದಿಲ್ಲ ಅಂತ. ಅಂದ್ರೆ ಅಷ್ಟು ಡಿಪ್ರೆಸ್ಡ್ ಲೆವೆಲ್ಗೆ ಹೋಗೋದಕ್ಕೆ ಚಾನ್ಸಸ್ ಇದೆಯಾ ಅಂತ ದಂಪತಿಗಳು?
ತುಂಬಾ ದಂಪತಿಗಳು ಮದ್ವೆ ಆಗಿದ ತಕ್ಷಣ ನಮಗ್ ಮಕ್ಳು ಆಗೇ ಆಗತ್ತೆ ಅಂತ ಒಂದ್ ಇದಿರ್ತಾರೆ, ನಂಬಿಕೆಯಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ six months, eight months, one year, two year ಆದ್ರೂ ಅವ್ರಿಗೆ ಯಾವಾಗ ರಿಸಲ್ಟ್ ಬರಲ್ವೋ ಅವ್ರಿಗೊಂಥರ ಗಿಲ್ಟ್ ಕಾಡಕ್ ಶುರು ಆಗತ್ತೆ. ನನ್ನಲ್ಲಿ ಪ್ರಾಬ್ಲಮ್ ಇದೆ, ನಾನ್ ಮಗುನ ಹೊರಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸುಮಾರು ಜನ ಅವ್ರನ್ನವರೇ ತುಂಬಾ ಒಂಥರ ಸೆಲ್ಫ್ ಟಾಕ್, ನೆಗೆಟಿವ್ ಟಾಕ್ ಕೊಟ್ಟೋಗ್ತಾರೆ. ನಮ್ಮ ಹತ್ರ ಬಂದಾಗ್ಲೂ ಅಷ್ಟೇ, ಸುತ್ತಮುತ್ತಲ ಇರೋರ್ಗೆಲ್ಲ ಮದ್ವೆ ಆಯ್ತು, ಮಗು ಆಯ್ತು, ನಮ್ಗಾಗಿಲ್ಲ, ಸೊ ನಾವ್ ಎಷ್ಟು ಚೆನ್ನಾಗಿದ್ದೀವಿ, ಹೆಲ್ತಿ ಇದೆ, ನಮ್ಗೆ ಯಾಕೆ ಆಗಿಲ್ಲ. ಯೂಶಲಿ ಅವ್ರ ಟೆಸ್ಟ್ಗಳು ಕೂಡ ನಾರ್ಮಲ್ ಇರುತ್ತೆ, ಬಟ್ ಅವ್ರಿಗೆ ಅದು ಇನ್ನೂ ಸಮಸ್ಯೆ, ಎಲ್ಲ ನಾರ್ಮಲ್ ಅಂತೀರಾ, ನಮ್ಗೆ ಯಾಕೆ ಗರ್ಭ ನಿಲ್ತಾ ಇಲ್ಲ ಅಂತವ್ರು ತುಂಬಾ ಡಿಪ್ರೆಸ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ತುಂಬಾ ಒಂಥರ ಅಳು ಅಳೋದು ತುಂಬಾ ಮಾಡ್ತಾರ ಆ ಥರ.
ಹ್ಮ್ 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 ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಅವರನ್ನ ಮಾತನಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿಯೂ ನಾನು ಕೇಳಬೇಕು, ಇವಾಗ ಈ ರೀತಿಯಾಗಿ ನ್ಯೂಟ್ರಿಷನ್ ಪೂರೈಕೆಗಳನ್ನುವಂಥದ್ದು ಅಥವಾ ಯೋಗ ಟ್ರೈನಿಂಗ್ ಮಾಡುವಂಥದ್ದು ಅವರಿಗೆ, ಇವೆಲ್ಲವೂ ಕೂಡ ಇಬ್ಬರಲ್ಲೂ ಮಾಡ್ಬೇಕಾಗುತ್ತಾ, ದಂಪತಿಗಳಿಬ್ರು ಕೂಡ ತಗೋಬೇಕಾಗುತ್ತಾ, ಹೇಗೆ ಡಾಕ್ಟರ್?
ಹ್ಮ್ ಹ್ಮ್ ಒಂದು ಎಂಬ್ರಿಯೋ ಫಾರ್ಮ್ ಮಾಡೋದಕ್ಕೆ ಒಂದು ಸ್ಪರ್ಮ್ ಕೂಡ ಬೇಕು, ಒಂದು ಎಗ್ ಕೂಡ ಬೇಕು.
ಹ್ಮ್ ಹ್ಮ್
ಸೊ ಎರಡು ಹೆಲ್ತಿ ಇದ್ರೆ ತುಂಬಾ ಚೆನ್ನಾಗಿ ಎಂಬ್ರಿಯೋ ಹೆಲ್ತಿ ಇರುತ್ತೆ.
ಹ್ಮ್
ಎಂಬ್ರಿಯೋ ಹೆಲ್ತಿ ಇದ್ರೆ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಆಗ್ಬಿಟ್ಟು ಹೆಲ್ತಿ ಬೇಬಿ ಹುಟ್ಟುತ್ತೆ. ಸೊ ಇಬ್ರಿಗೂ ಸಮಗ್ರವಾಗಿ ಟ್ರೀಟ್ಮೆಂಟ್ ಕೊಟ್ರೆ ತುಂಬಾ ಚೆನ್ನಾಗಿ ಸಕ್ಸಸ್ ರೇಟ್ಸ್ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್ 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 ಸೊ ಇಲ್ಲಿ ಒಂದು ಸಮಸ್ಯೆ ಆಗೋದು ಅಂತ ಹೇಳಿದ್ರೆ ನಾವು ಕೇಳ್ತಾ ಇರ್ತೀವಿ, ಈ ಹಸ್ಬೆಂಡ್ ಬರೋದು ಯಾವಾಗ್ಲೂ ಲೇಟು, ಅಥವಾ ಅವ್ರಿಗೆ ಆ ಒಂದು ವಿಚಾರವನ್ನ ತೆಗೆದುಕೊಳ್ಳುವಂತ ಮನಸ್ಥಿತಿ ಇರೋದಿಲ್ವೋ ಹೇಗೆ ಅನ್ನುವಂಥದ್ದು.
ಹ್ಮ್
ಇಲ್ಲಿ ಹಾಲಿಸ್ಟಿಕ್ ಅಪ್ರೋಚ್ ಅಲ್ಲಿ ಇದಕ್ಕೇನಾದ್ರೂ ಸೊಲ್ಯೂಷನ್ ಇದೆಯಾ ಡಾಕ್ಟರ್?
ಆಕ್ಚುಲಿ ಕಪಲ್ಸ್ ಇಬ್ರು ಒಟ್ಟಿಗೆ ಬಂದ್ರೆ, ಅವ್ರದ್ದು ತಪಾಸಣೆ ಒಟ್ಟಿಗೆ ಆದ್ರೆ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ಈಸಿಯಾಗಿ ಪಿನ್ ಪಾಯಿಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬರೀ ಲೇಡಿ ಬಂದ್ರೆ ಅವ್ರಿಗೊಂದು six months, nine months, twelve months treatment ಆದ್ಮೇಲೆ ಹಸ್ಬೆಂಡ್ ಬಂದ್ರೆ entire one year treatment waste, time waste, money, energy. So usually ಇಬ್ರು ಬಂದ್ರೆ ತುಂಬಾ ಚೆನ್ನಾಗಿ ನಾವು ಟ್ರೀಟ್ಮೆಂಟ್ ಮುಂದುವರಿಸಬಹುದು.
hmm
ಆಮೇಲೆ ಅದೊಂದು ಮಾರಲ್ ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಒಬ್ರಿಗೊಬ್ರು ಇದೀವಿ ಅಂತ, ಅದು ಸೆಕ್ಯೂರಿಟಿ ಕೂಡ ಪ್ಲೇ ಮಾಡುತ್ತೆ.
ಕರೆಕ್ಟ್. ಎಸ್ ಡಾಕ್ಟರ್, ಇನ್ನು I V F ಮತ್ತೆ I U I ಜೊತೆಗೆ ಈ ಹಾಲಿಸ್ಟಿಕ್ ಅಪ್ರೋಚ್ ಅನ್ನುವಂಥದ್ದು ಯಾವ ರೀತಿಯಾಗಿ ಪ್ಲಸ್ ಆಗಬಹುದು ದಂಪತಿಗಳಿಗೆ?
ನಾವು ಅವ್ರಿಗೆ ಫಸ್ಟು ಡಯಟ್ ಚಾರ್ಟ್ ಕೊಡ್ತೀವಿ, ಯಾವ ಥರ ಅವ್ರ ವೆಯ್ಟ್ ಮೇಂಟೈನ್ ಮಾಡಬೇಕು, ಅಕಸ್ಮಾತ್ ಅವ್ರಿಗೇನಾರು ಐರನ್ ಡಿಫಿಷಿಯನ್ಸಿ ಇಲ್ಲ ಆದರೆ ಯಾವ ಥರ ಆಹಾರ ತಗೋಬೇಕು, ಮತ್ತೆ ಯೋಗದಲ್ಲಿ ಎಕ್ಸಸೈಸಸ್ ಹೇಳ್ಕೊಡ್ತೀವಿ.
ಹ್ಮ್
ಪೆಲ್ವಿಕ್ ಎಕ್ಸಸೈಸ್ ಇಂದ ಅವ್ರಿಗೆ ಹೇಗೆ ಬ್ಲಡ್ ಫ್ಲೋ ಜಾಸ್ತಿ ಆಗಬೇಕು, ಬ್ರೀದಿಂಗ್ ಎಕ್ಸಸೈಸ್ ಇಂದ ಹೇಗೆ ಮೆಂಟಲಿ ಅವ್ರು ರೆಡಿ ಆಗಬೇಕು, ಕೌನ್ಸಿಲಿಂಗ್ ಇಂದ ತುಂಬಾ ಮಾತಾಡ್ತೀವಿ. ಯಾರೋ ಒಬ್ರು ಅವ್ರ ದುಃಖನ ಕೇಳಿಸ್ಕೊಳ್ಳೋರು ಇದ್ದಾರೆ ಅಂದ ತಕ್ಷಣನೇ ಅವ್ರಿಗೆ ಎಷ್ಟೊಂದು ಸಮಾಧಾನ ಸಿಗುತ್ತೆ.
ನಿಜ.
ಸೊ ಆ ಲಿಸ್ನಿಂಗ್ ಸ್ಕಿಲ್ಸ್ ಇರುತ್ತೆ. ಸೊ ಇದೆಲ್ಲ ಕಂಬೈನ್ ಮಾಡಿದಾಗ ನಮ್ಮ I U I V F ಟ್ರೀಟ್ಮೆಂಟ್ಗೆ almost success rates ಎಲ್ಲ ಡಬಲ್ ಆಗೋದು ನೋಡಿದೀವಿ ನಾವು.
ಹ್ಮ್ ಹ್ಮ್
ಸೊ ತರ್ಟಿ ಫಾರ್ಟಿ ಪರ್ಸೆಂಟ್ ಹೇಳ್ತಾರೆ ವರ್ಲ್ಡ್ ಅಕ್ರಾಸ್, ಸಿಕ್ಸ್ಟಿ ಸೆವೆಂಟಿವರೆಗೂ ಹೋಗುತ್ತೆ ಸಕ್ಸಸ್ ರೇಟ್ಸ್. ಅಕಸ್ಮಾತ್ ಏನಾರ ಪೇಷಂಟ್ಸ್ ಈ ತರ ಅವ್ರದ್ದು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡ್ರೆ ಅಂತೂ ಸುಮಾರು ಜನ ಕನ್ಸೀವ್ ಆಗೋದು ನೋಡಿದೀನಿ. ಆಲ್ಮೋಸ್ಟ್ ಒಂದು ಲೆವೆನ್ ತೌಸಂಡ್ ಫ್ಯಾಮಿಲೀಸ್ ನಾವು ಇವಾಗ ಕಂಪ್ಲೀಟ್ ಮಾಡಿದೀವಿ ಗರ್ಭಗುಡಿಲಿ. ಇದು ಸಮಗ್ರವಾಗಿ ನಾವು ಚಿಕಿತ್ಸೆ ಕೊಡೋ ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಇಂದಾನೇ ಇದು ಸಾಧ್ಯ ಆಗಿದೆ.
ಹ್ಮ್ ಹ್ಮ್ ಎಸ್, ಇಲ್ಲಿ ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಅಂತ ಬಂದಾಗ ನಿಮ್ಗೆ ಎರಡು ಟಾಸ್ಕ್ಗಳಿರುತ್ತೆ. ಒಂದು ನಿಮ್ಮ ಟೀಮ್ ಅನ್ನ ಟ್ರೈನ್ ಅಪ್ ಮಾಡೋದು, ಮತ್ತೊಂದು ಕಡೆಯಲ್ಲಿ ಪೇಷಂಟ್ಗಳ ಬಗ್ಗೆ ಗಮನ ಹರಿಸೋದು. ಹೇಗೆ ಬ್ಯಾಲೆನ್ಸ್ ಆಗುತ್ತೆ ಅನ್ನುವಂಥ ಡಾಕ್ಟರ್?
ತುಂಬಾ ಇಂಪಾರ್ಟೆಂಟ್ ಇದು. ಫಸ್ಟ್ ಟೀಮೇ ಹೆಲ್ತಿ ಇಲ್ಲ ಅಂದ್ರೆ ಅವ್ರು ಬರೋ ಪೇಷಂಟ್ಸ್ ನ ನೋಡ್ಕೊಳ್ಳೋದು ಕೂಡ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ.
ಕರೆಕ್ಟ್.
ಸೊ ನಾವು ಈ ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ನ ಫಸ್ಟ್ ನಮ್ಮ ಟೀಮ್ ಅವ್ರ ಹತ್ರ ಮಾತಾಡ್ತೀವಿ. ಈಗ ನಾವು twenty one day yoga challenge ಅಂತ ಮಾಡಿದ್ವಿ ಲಾಸ್ಟ್ ಒಂದು ಯೋಗ ಡೇಗೆ, ಮತ್ತೆ ನಮ್ದು ಆಗಸ್ಟ್ ಫಿಫ್ಟೀನ್ತ್ಗೆ ಪ್ರೋಗ್ರಾಮ್ ಹಾಕೊಂಡಿದ್ವಿ.
ಹ್ಮ್
ಆ ಫಸ್ಟ್ ಚಾಲೆಂಜ್ ನ ನಾವು ನಮ್ಮ ಎಂಪ್ಲಾಯೀಸ್ಗೆ ಅಳವಡಿಸಿದ್ದು.
ಹ್ಮ್
ಸೊ ಅವ್ರು ಹೇಗೆ ಅವ್ರ ಟ್ವೆಂಟಿ ಒನ್ ಡೇಸ್ ಯೋಗ ಮಾಡಿದ್ರು, ಬ್ರೀದಿಂಗ್ ಮಾಡಿದ್ರು, ಡಯಟ್ ತಗೊಂಡ್ರು, ಎಲ್ಲರೂ ಚಾಲೆಂಜ್ ತರ ತಗೊಂಡ್ರು. ಅದ್ರದ್ದು ಅವ್ರು ಅನುಭವಿಸಿದಾಗ ಅವ್ರ ಪೇಷಂಟ್ಸ್ ಹೇಳೋದಕ್ಕೂ ಒಂದು ತುಂಬಾ ಕಾನ್ಫಿಡೆನ್ಸ್ ಇರುತ್ತಲ್ವಾ.
Correct.
So healthy team will bring about healthy couples ಅಂತ ನಮ್ದು ಒಂದು ಮೋಟೋ.
ಹ್ಮ್ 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 ಇವಾಗ ನ್ಯೂಟ್ರಿಷನ್ ಸರಿಯಾಗಿ ತಗೊಳ್ಳೋದು ಅಥವಾ ಆಹಾರ ಸರಿಯಾಗಿ ತಗೊಳ್ಳೋದು ಅನ್ನುವಂಥದ್ದು, ಯಾವುದೇ ಟ್ರೀಟ್ಮೆಂಟ್ ಹೋಗೋದಕ್ಕೆ ಮುಂಚೆ ಎಷ್ಟು ಸಮಯ ಅದನ್ನ ನಾವು ಬ್ಯಾಲೆನ್ಸ್ ಮಾಡಿರ್ಬೇಕು ಅಥವಾ ಅಭ್ಯಾಸ ಮಾಡ್ಕೊಂಡಿರ್ಬೇಕು ಅನ್ನುವಂಥದ್ದು ಡಾಕ್ಟರ್?
ಆಕ್ಚುಲಿ ಅದು ಒನ್ ವೀಕ್ ಟೂ ವೀಕ್ಸ್ ಅಲ್ಲಿ ರಿಸಲ್ಟ್ಸ್ ತೋರ್ಸೋದೇ ಇಲ್ಲ.
ಹ್ಮ್
ಸೊ ಜನ ತುಂಬಾ ಹೇಳ್ತಾರೆ ನಮ್ಗೆ ಇಮಿಡಿಯೇಟ್ ಆಗಿ ಒಂದು ಬೇಬಿ ಮಾಡ್ಕೊಟ್ಬಿಡಿ, ನಮ್ಗೆ ಇನ್ನೇನು ಬೇಡ ಅಂತ. ಆ ತರ ಆಗೋದೇ ಇಲ್ಲ ಅದು. ಅವ್ರ ದೇಹದಲ್ಲಿ ಒಂದು ಚೇಂಜಸ್ ಕಾಣಬೇಕು ಅಂದ್ರೆ at least three to six months time ಕೊಡಬೇಕು.
ಕರೆಕ್ಟ್.
ಸೊ ಒಂದು ಡಯಟ್ ಫಾಲೋ ಮಾಡಿದ ತಕ್ಷಣ ಬಾಡಿಲಿ ಚೇಂಜಸ್ ನೋಡೋದಕ್ಕೆಲ್ಲ ಮೂರು ತಿಂಗಳು ಬೇಕು.
ಹ್ಮ್
ಸೊ ನಾವು ಯಾವ ತರ ಅವ್ರದ್ದು ವೆಯ್ಟ್ ಮೇಂಟೈನ್ ಮೇಂಟೆನೆನ್ಸ್ ಹೇಳ್ತೀವಿ. ಪಾಲಿಸಿಸ್ಟಿಕ್ ಓವರಿ ಇರೋದು, ಪಿ ಸಿ ಓ ಡಿ ಇರೋರ್ಗೆ ಯೂಶಲಿ ತುಂಬಾ ವೆಯ್ಟ್ ಆಗಿರ್ತಾರೆ, ಒಬೆಸಿಟಿ ಇರ್ತಾರೆ. ಸೊ ಅದ್ರ ಕಂಪ್ಲೀಟ್ ಆಗಿ ವೆಯ್ಟ್ ಮ್ಯಾನೇಜ್ಮೆಂಟ್ ಬೇಕು ಅಂದ್ರೆ three to six months time ಬೇಕೇ ಬೇಕು. ಸೊ ಕಂಪ್ಲೀಟ್ ಫಾಲೋ ಅಪ್ಸ್ ಬರ್ತಾ ಇರಬೇಕು, ಡಯಟ್ ಚಾರ್ಟ್ ಫಾಲೋ ಮಾಡ್ತಿರ್ಬೇಕು. ಯಾವಾಗ ಮೋಟಿವೇಶನ್ ಲೋ ಆಗುತ್ತೋ ಅವ್ರನ್ನ ಕಂಪ್ಲೀಟ್ ನಾವು ಮತ್ತೆ ಮೋಟಿವೇಟ್ ಮಾಡಬೇಕಾಗತ್ತೆ. ಡೈಲಿ ಫಾಲೋ ಅಪ್ಸ್ ಇರುತ್ತೆ ನಮ್ಮ ಯೋಗ ಟೀಚರ್ ಜೊತೆಗೆ. ತ್ರೀ ಟು ಸಿಕ್ಸ್ ಮಂತ್ಸ್ ಅಲ್ಲಿ ಅವ್ರು ಚೇಂಜಸ್ ಮಾಡ್ಕೊಂಡು ಬಂದಾಗ ನೆಕ್ಸ್ಟ್ ಅವ್ರ ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗುತ್ತೆ.
ಓಕೆ ಡಾಕ್ಟರ್, ಇಲ್ಲಿ ಸೆಕೆಂಡರಿ infertility ಅನುಭವಿಸ್ತಾ ಇರ್ತಾರಲ್ಲ, ಅವ್ರಿಗೂ ಕೂಡ ಇದೊಂದು ಟ್ರೀಟ್ಮೆಂಟ್ ಆಗುತ್ತಾ, ವರ್ಕ್ ಆಗುತ್ತಾ, ಹೇಗೆ ಡಾಕ್ಟರ್?
ಖಂಡಿತ. ಅವ್ರ ಫಸ್ಟ್ ಬೇಬಿ ತುಂಬಾ ಈಸಿಯಾಗಿ ಕನ್ಸೀವ್ ಆಗ್ಬಿಟ್ಟಿರ್ತಾರೆ.
ಹ್ಮ್
ಆಮೇಲೆ ಇನ್ನೊಂದು ಬೇಬಿಗೆ ಟ್ರೈ ಮಾಡಕ್ ಹೋದಾಗ್ಲೇನೆ ಅವ್ರಿಗೆ ತೊಂದರೆಗಳಾಗ್ತಿರುತ್ತೆ. ಬಟ್ ನನಗೆ ಫಸ್ಟ್ ಈಸಿಯಾಗಿ ಆಯ್ತಲ್ಲ, ನನ್ಗೆ ಯಾಕೆ ಇಷ್ಟೊಂದು ಟೆಸ್ಟ್ ಅಂತ ತುಂಬಾ ಜನ ಕೇಳ್ತಾರೆ.
ಹಾ
ಬಟ್ ಅಷ್ಟು ವರ್ಷ ಆಗಿದೆಯಲ್ಲ, ನಮ್ಮ ದೇಹದಲ್ಲೂ ಚೇಂಜಸ್ ಆಗಿರುತ್ತೆ, ಬೇರೆ ಕಾಯಿಲೆಗಳು ಬಂದಿರ್ಬೋದು, ಶುಗರ್ ಬಂದಿರ್ಬೋದು, ಥೈರಾಯ್ಡ್ ಬಂದಿರ್ಬೋದು, ಹಸ್ಬೆಂಡ್ ವೀರ್ಯಾಣುಗಳಲ್ಲಿ ಕೊರತೆ ಆಗಿರ್ಬೋದು. ಎಂಟೈರ್ ಅದನ್ನ ನಾವು ಟೆಸ್ಟ್ಗಳು ಮಾಡಿಸಿ ಆ ಸೆಕೆಂಡರಿ infertility ಕೂಡ ನಾವು ಟ್ರೀಟ್ ಮಾಡ್ಬೋದು.
ಎಸ್ ಡಾಕ್ಟರ್, ಒಬ್ರು ಕಾಲರ್ ರೆಡಿ ಇದ್ದಾರೆ. ಆಲ್ರೆಡಿ GarbhaGudi ivf center ಹೋಗಿದ್ದಾರೆ ಅವರು, ವಸಂತ್ ರಮೇಶ್ ಅಂತ. ನಮಸ್ತೆ.
ನಮಸ್ತೆ, ಧ್ವನಿ ಕೇಳಿಸ್ತಾ ಇದ್ರೆ ಮಾತನಾಡಿ.
ಹಾಂ, ನಮಸ್ತೆ ನಮಸ್ತೆ ಮೇಡಮ್, ಕೇಳಿಸ್ತಿದೆ.
ಎಸ್, ಯಾವಾಗ ನೀವು GarbhaGudi I V F ಸೆಂಟರ್ಗೆ ಹೋಗಿರೋದು?
ಹಾಂ ಮೇಡಮ್, ಲಾಸ್ಟ್ ಇಯರ್ ಇಂದ ಆಲ್ರೆಡಿ ಫೋರ್ ಸಿಕ್ಸ್ ಮಂತ್ ಇಂದ ಟ್ರೀಟ್ಮೆಂಟ್ ತಗೊಂಡಿದ್ದು.
ಓಕೆ
ಅನುಭವ ತುಂಬ ಒಳ್ಳೇದಾಗಿದೆ ಮೇಡಮ್, ಸಕ್ಸಸ್ ಆಗಿದೆ ನಮಗೆ.
ಓಕೆ, ರಿಸಲ್ಟ್ ಬಗ್ಗೆ ಹೇಳ್ಬೋದಾ?
ಮೇಡಮ್, ನಾವು ಯೂಟ್ಯೂಬ್ ನೋಡ್ಕೊಂಡು ಹೋಗಿದ್ವಿ ಸ್ಟಾರ್ಟಿಂಗು.
ಹ್ಮ್
ಓಕೆ
ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಂಬಿಕೆ ಬಂತು ಮೇಡಮ್ ಅಲ್ಲಿ ಹೋದ್ಮೇಲೆ.
ಹ್ಮ್
ಓಕೆ, ನಿಮ್ಗೆ ಟ್ರೀಟ್ಮೆಂಟ್ ತಗೊಂಡಿದ್ರಾ?
ಇಲ್ಲ ಮೇಡಮ್, ನಮ್ಮ ವೈಫ್ಗೆ.
ಓಕೆ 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 ಓಕೆ, ಇಬ್ರು ಜೊತೆಯಾಗಿ ಹೋಗಿದ್ರಿ ಅಂತ.
ಹೌದು ಹೌದು ಮೇಡಮ್, ಹೌದು
ಓಕೆ, ಇವಾಗ ಏನ್ ಕನ್ಸೀವ್ ಆಗಿದ್ದಾರಾ ಹೇಗೆ?
ಹೌದು madam, five month running ಇದೆ.
Five months. Okay, congratulations.
ಹಾಂ madam, thank you.
ಯಾರ ಮೂಲಕ ಗೊತ್ತಾಯ್ತು ನಿಮ್ಗೆ ಈ ರೀತಿಯಾಗಿ GarbhaGudi I V F ಸೆಂಟರ್ಗೆ ಹೋದ್ರೆ ಪಕ್ಕಾ ರಿಸಲ್ಟ್ ಸಿಗುತ್ತೆ ಅನ್ನುವಂಥದ್ದು? ಅಥವಾ ಈ ಹಿಂದೆ ಯಾವ್ದಾದ್ರು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿರೋದು ಇದೆಯಾ ನೀವು?
ಹೌದು ಹೌದು ಮೇಡಮ್, ಬೆಂಗಳೂರಲ್ಲಿ ಸುಮಾರು ಕಡೆ ನಾವು ಕನ್ಸಲ್ಟ್ ಮಾಡಿದ್ದೋ, ಬಟ್ ಅಲ್ಲಿ ಯಾವುದು ಸರಿಯಾಗಿ ಅಷ್ಟೊಂದು ನಮ್ಗೆ ಕಂಫರ್ಟಬಲ್ ಅನಿಸಿಲ್ಲ.
ಹ್ಮ್ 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 ಹ್ಮ್
ಬಟ್ ನಾವು ಯೂಟ್ಯೂಬ್ ನೋಡಿದಾಗ ಒಂದು ಸ್ವಲ್ಪ ಒಂದು ಹೋಪ್ ಬಂತು, ಹೋಗೋಣ ಅನಿಸ್ತು. ಅಲ್ಲಿ ಹೋದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬಂತು ಮೇಡಮ್. ಅದೇ ಥರ ಅಲ್ಲಿ ಸ್ಟಾಫ್ ಆಗಲಿ ಡಾಕ್ಟರ್ ಆಗಲಿ ಎಲ್ಲ ಸಪೋರ್ಟ್ ಮಾಡಿದ್ರು, ನಮ್ಗೆ ಸಕ್ಸಸ್ ಆಗಿದೆ. ಆಲ್ರೆಡಿ ಫೈವ್ ಮಂತ್ ನಡೀತಿದೆ ಇವಾಗ.
ಹ್ಮ್
ಓಕೆ, GarbhaGudi I V F ಸೆಂಟರ್ನ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ, ಮಾತನಾಡಬಹುದು ನೀವು.
ಓಕೆ ಓಕೆ ಮೇಡಮ್,
ನಮ್ ನಮಸ್ತೆ ಸರ್,
ನಮಸ್ತೆ ಮೇಡಮ್, thank you madam.
ಹೇಗಿದ್ದಾರೆ ವಸಂತ ಅವರು?
ಹಾಂ, ಚೆನ್ನಾಗಿದ್ದಾರೆ ಮೇಡಮ್, ತುಂಬ ಚೆನ್ನಾಗಿದ್ದಾರೆ.
Very good, very happy for you.
Thank you thank you madam, ತುಂಬ ಖುಷಿ ಆಗ್ತಿದೆ madam.
Pregnancy ಇದೇ ಥರ Continue ಆಗಿ ಹೆಲ್ತಿ ಬೇಬಿ ಹುಟ್ಲಿ ಅಂತ ನಮ್ದೆಲ್ಲ ಆಶೀರ್ವಾದ.
Thank you thank you madam, ಧನ್ಯವಾದಗಳು ಮೇಡಮ್ ತುಂಬ ನಿಮ್ಮ ಕಡೆಯಿಂದ.
okay, S Doctor ಎಲ್ಲಾ ರೀತಿ ಗೈಡೆನ್ಸ್ ಅನ್ನ ಖಂಡಿತವಾಗಿಯೂ ಕೊಟ್ಟಿರ್ತಾರೆ, ಅವೆಲ್ಲವನ್ನೂ ಕೂಡ ಫಾಲೋ ಅಪ್ ಮಾಡಬೇಕಾಗತ್ತೆ.
Thank you sir.
Thank you ಕರೆ ಮಾಡಿ ನಿಮ್ಮ ಒಂದು ಅಭಿಪ್ರಾಯವನ್ನ ಹಂಚಿಕೊಂಡಿರೋದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ತೆ. ನಮಸ್ತೆ.
ಹಲೋ.
ಎಸ್, ಧ್ವನಿ ಕೇಳಿಸ್ತಾ ಇದ್ರೆ ಜೋರಾಗಿ ಮಾತನಾಡಿ. ಡಾಕ್ಟರ್ ಇದ್ದಾರೆ, ನಿಮ್ಮ ಆರೋಗ್ಯ ಸಮಸ್ಯೆ ಹೇಳ್ಕೊಳ್ಳಿ.
ಓಕೆ.
ಹೇಳಿ, ನಿಮ್ಮ ಹೆಸರು ಹೇಳಿ.
ಹರ್ಷಿತಾ.
ಹರ್ಷಿತಾ ಹೇಳಿ, ಎಲ್ಲಿಂದ, ಏನು ಸಮಸ್ಯೆ?
ನಾವು ಮಂಡ್ಯದಿಂದ ಮಾತಾಡ್ತಾ ಇರೋದು.
ಹಾಂ
ನಮ್ಮದು ಪೀರಿಯಡ್ ಮಿಸ್ ಆಗಿತ್ತು.
ಹಾಂ
ಮಿಸ್ ಆಗಿ ಒಂದು ಐದು ದಿನ ಆದಮೇಲೆ ಮತ್ತೆ ಪೀರಿಯಡ್ಸ್ ಆಯಿತು.
ಹಾಂ
ಅದು ಒಂದು ಒಂದು ಐದು ಅವರ್ ಆಯಿತು ಅಷ್ಟೇ ಬ್ಲೀಡಿಂಗು, ಮತ್ತೆ ಆಗಲಿಲ್ಲ.
ಹಾಂ.
ಇದೇನು ಪ್ರಾಬ್ಲಮ್ ಆಗಲ್ಲ ತಾನೇ?
ಅಲ್ಲ, ಇವಾಗ ಮದುವೆ ಆಗಿ ಎಷ್ಟು ವರ್ಷ, ಮಕ್ಕಳಿಲ್ವಾ ನಿಮಗೆ?
ಇಲ್ಲ, ಮದುವೆ ಆಗಿ ಈ ಮಂತ್ ಬಂದರೆ ಒಂದು ವರ್ಷ.
ಹಾಂ,
ಹಾಂ,
ಮಗು ಇಲ್ವಾ ಇನ್ನು?
ಇನ್ನೂ ಇಲ್ಲ.
ಓಕೆ, ಪೀರಿಯಡ್ ಮಿಸ್ ಆಗಿ ಸ್ವಲ್ಪ ಅವರ್ಸ್ ಮಾತ್ರ ಬ್ಲೀಡಿಂಗ್ ಆಯಿತು ಅಂದರೆ ಏನೂ ಆಗಲ್ಲ. ಪ್ರತಿ ತಿಂಗಳು ಹೀಗೆ ಆಗ್ತಿದ್ರೆ ಒಂದು ಸ್ಕ್ಯಾನ್ ಬೇಕಾಗತ್ತಷ್ಟೇ, ಹೆದರ್ಕೋಬೇಡಿ, ಏನೂ ತೊಂದರೆ ಆಗಲ್ಲ.
ಪ್ರತಿ ತಿಂಗಳು ಪ್ರತಿ ತಿಂಗಳು ಹೀಗೆ ಆಗ್ತಿರ್ಲಿಲ್ಲ.
ಹಾಂ ಹಾಗಾದ್ರೆ ಒಂದು ಸ್ಕ್ಯಾನ್ ಮಾಡಿಸಿ ಹರ್ಷಿತಾ, ಅದ್ರಲ್ಲಿ ಗೊತ್ತಾಗತ್ತೆ ಏನಾರ ತೊಂದರೆ ಇದ್ರೆ ಸರಿ ಮಾಡ್ಬೋದು.
Yes, thank you thank you Harshita ಅವರೇ ಕರೆ ಮಾಡಿದ್ದಕ್ಕಾಗಿ.
check.
ಡಾಕ್ಟರ್, ಕೆಲವೊಂದು ಸಮಸ್ಯೆಗಳು ಈ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುವಂಥದ್ದು, ಇದು ಕೂಡ infertility ಗೆ ಹೇಗೆ ಕಾರಣ ಆಗುತ್ತೆ ಅಂತ ನೀವು ಈ ಹಿಂದೆನೆ ನಮಗೆ ತಿಳಿಸ್ಕೊಟ್ಟಿದ್ರಿ.
ಹ್ಮ್ ಹ್ಮ್
ಈ ಹಾಲಿಸ್ಟಿಕ್ ಅಪ್ರೋಚ್ ಅಂತಹ ಸಮಸ್ಯೆಗಳನ್ನು ಕೂಡ ಓವರ್ಕಮ್ ಮಾಡುವಂತ ಚಾನ್ಸಸ್ಗಳಿರುತ್ತೆ ಡಾಕ್ಟರ್?
ಆಕ್ಚುಲಿ ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಈ ತರ ಇರೆಗ್ಯುಲರ್ ಪೀರಿಯಡ್ಸ್ಗೆ ತುಂಬಾ ರಿಸಲ್ಟ್ಸ್ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ಪಂಚಕರ್ಮ ಟ್ರೀಟ್ಮೆಂಟು, ನ್ಯೂಟ್ರಿಷನ್ ಆ್ಯಡ್ ಮಾಡಿದಾಗ, ಯೋಗ ಪ್ರಾಣಾಯಾಮ ಆ್ಯಡ್ ಮಾಡಿದಾಗ ಅವರಲ್ಲಿ ಪೀರಿಯಡ್ಸ್ ಫಸ್ಟ್ ಸೈನೇ ರೆಗ್ಯುಲರ್ ಆಗಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಡಾಣುಗಳು ಕರೆಕ್ಟಾಗಿ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ. ತಾವಾಗ ತಾವೇ ಕನ್ಸೀವ್ ಆಗೋದು ಕೂಡ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ಅಕಸ್ಮಾತ್ ಅವ್ರಿಗೆ I V F A ಬೇಕು ಅಂದಾಗ ಈ ಸಮಗ್ರ ಚಿಕಿತ್ಸೆ ಕೊಟ್ಮೇಲೆ I V F ಮಾಡಿದಾಗ ಅಂಡಾಣುಗಳ ಇದು ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡೂ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗೋದು ನೋಡ್ತಾ ಇದೀವಿ. ಫಸ್ಟ್ ಟೈಮೇ ಅವ್ರಿಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದಾಗ ಸಕ್ಸಸ್ ಕೂಡ ನೋಡ್ತಾ ಇದೀವಿ. ಸೊ ಈ ಕಂಬೈನ್ಡ್ ಅಪ್ರೋಚು ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಕೊಡ್ತಾ ಇದೆ, ಎಸ್ಪೆಷಲಿ ಇರೆಗ್ಯುಲರ್ ಪೀರಿಯಡ್ಸ್ ಅಲ್ಲಿ.
ಓಕೆ ಡಾಕ್ಟರ್, ಬಹಳಷ್ಟು ಬಾರಿ I V F ಹೋಗ್ತಾರೆ, ಎಲ್ಲೋ ಒಂದ್ ಕಡೆ I V F fail ಆಗುತ್ತೆ, ಅಲ್ಲಿಗೆ ನಿಂತೋಗ್ಬಿಡುತ್ತೆ ಅವರ ಪ್ರಯತ್ನಗಳೆಲ್ಲವೂ ಕೂಡ. ನಿಮ್ಗೆ ಯಾಕೆ ಅನ್ನಿಸ್ತು like I V F I U I ಜೊತೆಗೆ ಈ ರೀತಿಯಾದಂತಹ ಅಪ್ರೋಚ್ಗಳು ಒಳ್ಳೆ ರಿಸಲ್ಟ್ ಅನ್ನ ಕೊಡಬಹುದು ಅನ್ನುವಂಥದ್ದು ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಇಂದಾನ ಹೇಗೆ?
ಆಕ್ಚುಲಿ ಒಂದು ಮನುಷ್ಯ ಅಂದ ತಕ್ಷಣ ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ.
ಹ್ಮ್
ಸೊ ಪಂಚಕೋಶ ಅಂತ ಏನ್ ಹೇಳ್ತೀವಿ ನಾವು, ದೈಹಿಕ, ಮಾನಸಿಕ, ಭಾವನಾತ್ಮಕ, ಇಂಟೆಲೆಕ್ಚುಯಲ್ ಮತ್ತೆ ಸ್ಪಿರಿಚುವಲ್ ಐದು ಸೇರಿ ಆಗಿರುತ್ತೆ. ಬಟ್ ನಾವಿಲ್ಲಿ I U I I V F ಅಲ್ಲಿ ಬರೀ ಅಡ್ರೆಸ್ ಮಾಡೋದು ಓನ್ಲಿ ಫಿಸಿಕಲ್ ನೀಡ್ಸ್. ಸೊ ಯಾಕೆ ನಾವು ಎಂಟೈರ್ ಥಿಂಗ್ ನ ಕಂಬೈನ್ ಮಾಡಿದಾಗ ಅವ್ರ ಎನರ್ಜಿ ಬಾಡಿ ಕೂಡ ಕ್ಲೀನ್ ಆಗುತ್ತೆ, ಮತ್ತೆ ನ್ಯೂಟ್ರಿಷನಲ್ ನೀಡ್ಸ್ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಒಳಗಡೆಯಿಂದ ಉತ್ಪತ್ತಿ ಆಗೋದು ಇದೆ ಅಂಡ ಅಂಡಕೋಶ ಮತ್ತು ಟೆಸ್ಟಿಸ್ ಇಂದ ಬರೋ ವೀರ್ಯಾಣುಗಳು ಒಳಗಡೆಯಿಂದ ಉತ್ಪತ್ತಿ ಆಗೋದು.
ಹ್ಮ್
ಸೊ ಇನ್ನರ್ ಹೆಲ್ತ್ ಇಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಿ ಅವ್ರಿಗೆ ಸಕ್ಸಸ್ ರೇಟ್ಸ್ ಕೂಡ ಕಮ್ಮಿ ಇರುತ್ತೆ. ಆ ತರ ಯೋಚನೆ ಮಾಡಿ ನಾವು ಎಂಟೈರ್ ಇದನ್ನ ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ನ ಅಪ್ರೋಚ್ ನ ಮಾಡ್ಕೊಂಡಿದ್ದು. ಹೋಗ್ತಾ ಹೋಗ್ತಾ ನಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಬಂತು ಅಂತಂದ್ರೆ, ಕಪಲ್ಸ್ ಕನ್ಸೀವ್ ಆಗೋದ್ ನೋಡಿ, ಹೆಲ್ತಿ ಬೇಬೀಸ್ ಆಗೋದ್ ನೋಡಿ, ಸೊ ಇದನ್ನೇ ಎಲ್ಲದಕ್ಕೂ ಇಂಟಿಗ್ರೇಟ್ ಯಾಕೆ ಮಾಡಬಾರ್ದು ಅಂತ ಒಂದು ಆಲೋಚನೆ ಅಷ್ಟೇ.
ಹ್ಮ್ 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 ಇದು ಗಂಡ್ ಮಕ್ಕಳಲ್ಲೂ ಕೂಡ ಸಹಾಯ ಆಗುತ್ತೆ ಡಾಕ್ಟರ್?
ತುಂಬಾ ಅವರಲ್ಲಿ ಶುಗರ್ಸ್ ಹೈ ಇರ್ಬೋದು, ಅಥವಾ ಅವ್ರಿಗೆ ವೀರ್ಯಾಣುಗಳು ತುಂಬಾ ಕೊರತೆ ಇರ್ಬೋದು, ಅಥವಾ ಅವ್ರಿಗೆ ಸೆಕ್ಷುಯಲಿ ಇನ್ನಬಿಲಿಟಿ ಇರ್ಬೋದು.
ತುಂಬಾ. ಹ್ಮ್ ಹ್ಮ್ ಹ್ಮ್
ಇಂಥವ್ರಿಗೂ ಕೂಡ ಈ ತರ ಕಂಬೈನ್ ಮಾಡಿದಾಗ ತುಂಬಾ ರಿಸಲ್ಟ್ಸ್ ನೋಡಿದೀವಿ.
ಹ್ಮ್ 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 ಬಹಳಷ್ಟು ಬಾರಿ ಬ್ಯಾಡ್ ಹ್ಯಾಬಿಟ್ಸ್ಗೆ ಅಡಿಕ್ಷನ್ ಆಗಿರೋರು ಅದನ್ನ ಬಿಡೋದಕ್ಕೆ ಕಷ್ಟ ಪಡ್ತಾ ಇರ್ತಾರೆ.
ಹಾ ಯಾ
ಸೊ ಆ ಬಗ್ಗೆ ನಿಮ್ಗೆ ಒಂದ್ ರೀತಿಯಾದಂತ ಚಾಲೆಂಜ್ ಅಂತ ಅನ್ಸಲ್ವಾ, ಲೈಕ್ ಅದನ್ನ ಬಿಡಿಸಿ ನಂತರದಲ್ಲಿ ಟ್ರೀಟ್ಮೆಂಟ್ ಕೊಡ್ಬೇಕಾಗಿ ಬಂದಾಗ?
ತುಂಬಾ ಜನ ನೋಡ್ತೀವಿ, ಎಸ್ಪೆಷಲಿ ಇವಾಗ ಲೇಡೀಸ್ ಕೂಡ ಮಾಡ್ತಾರಲ್ಲ, cigarette smoking, tobacco chewing, alcohol ಎಲ್ಲ ಇಬ್ರಲ್ಲೂ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹಾ ಹೌದು, ನಿಜ.
ಬಟ್ ಹಸ್ಬೆಂಡ್ಸ್ ತುಂಬಾ ಕಷ್ಟ ಪಡ್ತಾರೆ ಬಿಡೋದಕ್ಕೆ, because long time ಇಂದ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಬಟ್ ಅದಕ್ಕೆ ನಮಗೆ ಸೈಕಾಲಜಿಕಲ್ ಕೌನ್ಸಿಲರ್ಸ್ ಇದ್ದಾರೆ, ಸೈಕ್ಯಾಟ್ರಿಕ್ ಟ್ರೀಟ್ಮೆಂಟ್ ಇದೆ.
ಹ್ಮ್ ಹ್ಮ್
ಕಂಪ್ಲೀಟ್ ಆಗಿ ನಾವು ಅವ್ರಿಗೆ ಹೇಳ್ತೀವಿ ಯಾವ ತರ ಅವ್ರದ್ದು ಸ್ಪರ್ಮ್ಸ್ ಹಾಳಾಗ್ತಾ ಇದೆ, ಎಗ್ಸ್ ಹಾಳಾಗ್ತಿದೆ, ಏನಕ್ಕೆ ಅವ್ರು infertility ಯಿಂದ ಬಳಲ್ತಿದ್ದಾರೆ. ಬಟ್ ತುಂಬಾ ಜನ ಹಸ್ಬೆಂಡ್ಸ್ ಹೇಳ್ತಾರೆ, ನಿಮ್ಗೆ ಏನ್ ಬೇಕೋ ಟ್ರೀಟ್ಮೆಂಟ್ ಮಾಡಿ, ನನಗ್ ಮಾತ್ರ ಏನು ಬಿಡ್ಬೇಡ ಅಂತ ಹೇಳಿ ಅಂತ.
ಓ
ಸೊ ಆ ತರ ನಮ್ಗೆ ಆಗದೇ ಇಲ್ಲ.
ಹ್ಮ್
ಖಂಡಿತ ಅವ್ರು ಅವರು ಅವ್ರು ಸಹಕರಿಸಿದ್ರೆ ಮಾತ್ರ ನಮ್ ಟ್ರೀಟ್ಮೆಂಟ್ ಕೂಡ ಸ್ಪಂದಿಸುತ್ತೆ.
ನಿಜ ನಿಜ.
ಸೊ ಹೋಗ್ತಾ ಹೋಗ್ತಾ ಮಾತಾಡಿ ಮಾತಾಡಿ ತುಂಬಾ ಜನ ಬಿಟ್ಟಿರೋದು ಉಂಟು.
ಹ್ಮ್ ಹ್ಮ್.
ಬಟ್ ಅದು ತುಂಬಾ ಹೆಲ್ಪ್ ಆಗತ್ತೆ ಆಕ್ಚುಲಿ.
ಓಕೆ ಡಾಕ್ಟರ್, ಇವಾಗ ಹಾಲಿಸ್ಟಿಕ್ ಅಪ್ರೋಚ್ ನ ಬೆನಿಫಿಟ್ಸ್ ಏನು ಅನ್ನೋದನ್ನ ಹೇಗ್ ನೀವು ಅರ್ಥ ಮಾಡಿಸ್ತೀರ ಲೈಕ್ ಕಪಲ್ಸ್ ಗಳಿಗೆ? ನಾವು ಹೇಳ್ದಾಗೆ ಹತ್ತು ವರ್ಷ ಎಲ್ಲ ಮಕ್ಕಳಾಗದೆ ಬಂದವರು ಯಾವ ಮಾತು ಕೇಳೋದಕ್ಕೆ ರೆಡಿ ಇರಲ್ಲ. ಸೊ ಅಂತವ್ರನ್ನ ಹೇಗೆ ಸಂಭಾಳಿಸ್ತೀರಾ?
ಯೂಶಲಿ ಟ್ರೀಟ್ಮೆಂಟ್ ತಗೊಂಡು ದಂಪತಿಗಳಿರ್ತಾರಲ್ಲ ಸಮಗ್ರವಾಗಿ, ಅಂತವ್ರು ಮಾತಾಡಿದ್ರೆ ಇನ್ನೂ ಜಾಸ್ತಿ ಅದರಲ್ಲಿ ಒಂಥರ ಇದಿರತ್ತೆ.
ಹ್ಮ್ ಹೌದು, ಕರೆಕ್ಟ್.
ಡಾಕ್ಟರ್ಸ್ ಹೇಳೋದಕ್ಕಿಂತ ಆಲ್ರೆಡಿ ಅದ್ರ ಟೇಸ್ಟ್ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ ಆಲ್ರೆಡಿ ಕನ್ಸೀವ್ ಆಗಿರೋರು ಹೇಳಿದ್ರೆ, ಸೊ ಅಂತವ್ರನ್ನ ನಾವು ಸಕ್ಸಸ್ಫುಲ್ ಕಪಲ್ಸ್ ಹತ್ರ ಮಾತಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ಬರುತ್ತೆ. ಆಕ್ಚುಲಿ ಕಪಲ್ಸ್ ಯಾರು ಒಳಗಡೆ ಬರ್ತಾರೋ ಅವ್ರಿಗೆ ತುಂಬಾ ಒಂಥರ ಟ್ರಸ್ಟ್ ಇರಲ್ಲ ಇನ್ನು, ಅನುಮಾನಂ ಪೆದ್ದ ರೋಗಂ ಅಂತೀವಲ್ಲ, ಆ ಥರ ಅವ್ರಿಗೆ ಇನ್ನೂ ತುಂಬಾ ಒಂಥರ ಡೌಟ್ಸ್ ಇರುತ್ತೆ.
ಹೌದು.
ಸ್ಕ್ಯಾನ್ ಮಾಡ್ಸಿಕ್ ಕೂಡ ಅವ್ರು ಒಪ್ತಾ ಇರಲ್ಲ, ಏನಕ್ಕೆ ಇಷ್ಟೊಂದು ಟೆಸ್ಟು, ಏನಕ್ಕೆ ಸ್ಕ್ಯಾನು ಅಂತಾನೆ ಹೇಳ್ತಿರ್ತಾರೆ. ಬಟ್ ಯಾವಾಗ ಒಂದು ಕಪಲ್ ಆಲ್ರೆಡಿ ಕನ್ಸೀವ್ ಆಗಿರೋರು ಮಾತಾಡ್ತಾರೋ ಅವ್ರ ಮೇಲೆ ತುಂಬಾ ಅವ್ರಿಗೆ ಬಿಲೀಫ್ ಬರುತ್ತೆ. ಅದ್ರ ಜೊತೆಗೆ ಡಾಕ್ಟರ್ಸ್ ಕೂಡ ಮಾತಾಡ್ತೀವಿ, ವಿಡಿಯೋ ಟೆಸ್ಟಿಮೋನಿಯಲ್ಸ್ ಇರುತ್ತೆ, ಮತ್ತೆ ಪಿಕ್ಟೋರಿಯಲ್ ರೆಪ್ರೆಸೆಂಟೇಷನ್ ಇಂದ ಡ್ರಾ ಮಾಡಿ ತೋರಿಸ್ತೀವಿ. ಅದೆಲ್ಲ ಮಾಡಿದಾಗ ಅವ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್ ಡಾಕ್ಟರ್, ಇವಾಗ I V F ಒಮ್ಮೆ ಮಾತ್ರ ಅಲ್ಲ, ಎರಡ್ ಮೂರ್ ಬಾರಿ ಫೇಲ್ ಆಗಿರುತ್ತೆ.
ಹ್ಮ್
ಅವ್ರಿಗೆ ಇದೇನಾದ್ರೂ ಒಂದ್ ರೀತಿಯಾದಂತ ಬ್ಲೆಸ್ಸಿಂಗ್ ಆಗಿ ಬರ್ಬೋದಾ ಹೇಗೆ ಡಾಕ್ಟರ್?
ತುಂಬಾ I V F failure ಆಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಥೈರಾಯ್ಡ್ ಸಮಸ್ಯೆನೇ ಅಡ್ರೆಸ್ ಮಾಡಲಿಲ್ಲ ಅಂತಂದ್ರೆ ನಾವ್ ಎಂಥ ದೊಡ್ಡ ಪ್ರೊಸೀಜರ್ ಮಾಡಿದ್ರು ಅವ್ರು ಸಕ್ಸಸ್ ಆಗ್ತಿರಲ್ಲ. ಶುಗರ್ಸೇ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಅಬ್ಸಲ್ಯೂಟ್ಲಿ ಅವ್ರು ಕನ್ಸೀವ್ ಆಗಲ್ಲ, ಇಲ್ಲ ಅಬಾರ್ಷನ್ ಆಗುತ್ತೆ.
ಹ್ಮ್
ಸೊ ಅಂಥವ್ರು ಫೇಲ್ ಆದವ್ರು ಬಂದಾಗ ನಾವು ಫಸ್ಟ್ ಕಂಪ್ಲೀಟ್ ಅವ್ರ ಫೈಲ್ನ ಕುಲಂಕುಷವಾಗಿ ನೋಡ್ತೀವಿ. ಎಲ್ಲೋ ಒಂದು ಮಿಸ್ಸಿಂಗ್ ಲಿಂಕ್ ಸಿಕ್ಕೇ ಸಿಗುತ್ತೆ.
ಕರೆಕ್ಟ್.
ಸೊ ಅದನ್ನ ಅಡ್ರೆಸ್ ಮಾಡಿದಾಗ ಪ್ಲಸ್ ನಮ್ದು ಸಮಗ್ರವಾಗಿ ಚಿಕಿತ್ಸೆ ನಾನು ಏನ್ ಹೇಳ್ತಿದ್ದೀನಿ ಎಲ್ಲ ಒಟ್ಟಾಗಿ ಸೇರಿಸಿದಾಗ ಕಂಪ್ಲೀಟ್ ಆಗಿ ಅವ್ರಿಗೆ ಸಕ್ಸಸ್ ತುಂಬಾ ಜನಕ್ಕೆ ನೋಡಿದೀವಿ.
ಹ್ಮ್ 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 ಇದೇನಾದ್ರೂ ಹೆಚ್ಚು ಸಮಸ್ಯೆ ತಗೋ ಸಮಯ ತಗೋಬಹುದಾ ಅನ್ನುವಂಥದ್ದು ಬಹಳಷ್ಟು ಜನರ ಪ್ರಶ್ನೆ ಆಗಿರುತ್ತೆ.
ತುಂಬಾ ಜನ ಈ ಪ್ರಶ್ನೆ ಕೇಳ್ತಾರೆ, ಡೈರೆಕ್ಟ್ ಆಗಿ ನಾನು I V F ಮಾಡ್ಸೋದಕ್ಕೂ ಬೇರೆ ಎಲ್ಲ ನಾನು ಡಿಸಿಪ್ಲಿನ್ಸ್ ಮಾಡ್ಕೊಂಡು ಆಮೇಲೆ ಬರೋದಕ್ಕೂ ಅಂತ.
ಹಾ ಹಾ
ಬಟ್ ನೀವು ಡೈರೆಕ್ಟ್ ಆಗಿ ಹೋದಾಗ ಸಕ್ಸಸ್ ರೇಟ್ ತರ್ಟಿ ಇದ್ರೆ ಇದನ್ನೆಲ್ಲ ಫಾಲೋ ಮಾಡಿ ಬಂದಾಗ ಸಿಕ್ಸ್ಟಿ ಆಗುತ್ತೆ.
ಹ್ಮ್ ಕರೆಕ್ಟ್.
ಸೊ ಯಾವ್ದು ಬೇಕು ನಿಮ್ಗೆ? ಇಲ್ಲೇ ದುಡ್ಡು ಖರ್ಚು ಮಾಡಿ ಫೇಲ್ಯೂರ್ ಆಗೋ ಬದಲು ಒಂದ್ ಸ್ವಲ್ಪ ಸಮಯ ತಗೊಂಡು ಜೀವನ ಶೈಲಿ ಸರಿ ಮಾಡ್ಕೊಂಡು ವಾಪಸ್ ಬಂದಾಗ ಅಂತ ನಾವ್ ಎಕ್ಸ್ಪ್ಲೈನ್ ಮಾಡಿದಾಗ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ.
ಎಸ್ ಡಾಕ್ಟರ್, ಮತ್ತೊಬ್ರು ಕಾಲರ್ ಇದ್ದಾರೆ, ಧನಲಕ್ಷ್ಮಿ ಅಂತ. ಇವರು ಆಲ್ರೆಡಿ GarbhaGudi ಐವಿಎಫ್ ಸೆಂಟರ್ಗೆ ಹೋಗಿ ರಿಸಲ್ಟ್ ಅನ್ನ ಪಡ್ಕೊಂಡಿರೋರು. ನಮಸ್ತೆ.
ನಮಸ್ತೆ ಮ್ಯಾಮ್.
ನಮಸ್ತೆ, ಖುಷಿಯಾಗಿದ್ದೀರಾ?
ಓ, ತುಂಬಾ ಖುಷಿಯಾಗಿದ್ದೀವಿ.
ಹ್ಮ್ ಹ್ಮ್
ಎಸ್, ಯಾವಾಗ ನೀವು GarbhaGudi ಐವಿಎಫ್ ಸೆಂಟರ್ಗೆ ಹೋಗಿರೋದು, ಏನಾಗಿದೆ ರಿಸಲ್ಟ್?
ಹಾ, ನಾವು ಒನ್ ಇಯರ್ ಬ್ಯಾಕ್ ಇಂದ ಹೋಗಿದ್ದು.
ಹ್ಮ್
ಓಕೆ.
ಅದಕ್ ಮುಂಚೆ ಟ್ವೆಲ್ ಇಯರ್ಸ್ ಇಂದ ಟ್ರೈ ಮಾಡ್ತಿದ್ವಿ.
Oh my god. ಹಾ
<laughs> ಎಲ್ಲ ಕಡೆ ಎಲ್ಲ ತರ ಟ್ರೀಟ್ಮೆಂಟ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
I V F ಒಂದು ಟ್ರೈ ಮಾಡಿರ್ಲಿಲ್ಲ.
ಹ್ಮ್
ಓಕೆ
ಸೊ ನಾನು ಆಶಾ ಮ್ಯಾಮ್ ಹತ್ರನೇ ಹೋಗಿದ್ದು.
ಹ್ಮ್
ಓಕೆ ಓಕೆ ಅವರು ಕೂಡ ಸ್ಟುಡಿಯೋದಲ್ಲಿ ಇದ್ದಾರೆ. ಅದಕ್ಕಿಂತ ಮುಂಚೆ ನಾನ್ ಕೇಳ್ಬೇಕೆ, ಹನ್ನೆರಡು ವರ್ಷ ಅಂದ್ರೆ ತುಂಬಾ ದೊಡ್ಡ ಗ್ಯಾಪ್ ಆಯ್ತು. ಈ ಸಂದರ್ಭದಲ್ಲಿ ಬೇರೆ ಟ್ರೀಟ್ಮೆಂಟ್ ಗಳನ್ನ ತಗೊಂಡಿರೋದಿದೆಯಾ ಹೇಗೆ?
ಹಾ, ನಾನು I U I ಮತ್ತೆ ತುಂಬಾ ಟ್ರೀಟ್ಮೆಂಟ್ಸ್ ಎಲ್ಲ ತಗೊಂಡಿದ್ದೀವಿ.
ಹ್ಮ್ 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 ಹ್ಮ್.
But I U I click ಆಗ್ತಿತ್ತು, ಬಟ್ ಮಿಸ್ ಕ್ಯಾರಿಯೇಜ್ ಆಗ್ತಿತ್ತು.
ಓಕೆ ಓಕೆ ಹನ್ನೆರಡು ವರ್ಷ ಕಾದಿದ್ದು ಅಂತ ಹೇಳಿದ್ರೆ ಆ, ಗರ್ಭಗುಡಿಗೆ ಬರ್ಬೇಕಾದ್ರೆ ಆ ಹೋಪ್ಸ್ ಇತ್ತ ನಿಮ್ಮಲ್ಲಿ?
ಆ, ನಾವು ಹೋಗಿದ್ದೆ ಆಶಾ ಮ್ಯಾಮ್ದು ವಿಡಿಯೋಸ್ ನೋಡಿ. ನಂಗೆ ತುಂಬಾ ಪಾಸಿಟಿವ್ ವೈಬ್ಸ್ ಇತ್ತು ಹೋಗ್ಬೇಕಾದ್ರೆ.
ಓಕೆ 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 ಯಾರ ಹತ್ರ ಹೇಗ್ ಹೇಗ್ ಪರಿಚಯ ಆಯ್ತು ನಿಮ್ಗೆ GarbhaGudi ivf center ಈ ರೀತಿಯಾಗಿದೆ, ರಿಸಲ್ಟ್ಗಳು ಚೆನ್ನಾಗಿ ಬರ್ತಾ ಇದೆ ಅನ್ನುವಂಥದ್ದು?
ಅವ್ರು ಹೇಳಿದ್ನ ನಾವು ನಾವು ಆಶಾ ಮ್ಯಾಮ್ದು ಯೂಟ್ಯೂಬ್ ಅಲ್ಲಿ ನೋಡೇನೆ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿದ್ದು.
ಓಕೆ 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 ಡಾಕ್ಟರ್ ಆಶಾ ಅವರು ಇದ್ದಾರೆ ನಮ್ಮ ಸ್ಟುಡಿಯೋದಲ್ಲಿ, ಮಾತನಾಡ್ಬೋದು.
ಓಕೆ ಓಕೆ
ನಮಸ್ತೆ ಧನಲಕ್ಷ್ಮಿ.
ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ? ಎಷ್ಟು ಮಂತ್ಸ್ ಈಗ?
ಈಗ ಫೈವ್ ಕಂಪ್ಲೀಟ್ ಆಯ್ತು ಮ್ಯಾಮ್.
ಹಾ, ಆರೋಗ್ಯ ಎಲ್ಲ ಚೆನ್ನಾಗಿದ್ಯಾ?
ಖುಷಿಯಾಗಿದ್ದೀವಿ. ಹಾ, ಖುಷಿಯಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ.
ನಿಮ್ ವಾಯ್ಸ್ ಅಲ್ಲೇ ಖುಷಿ ಗೊತ್ತಾಗ್ತಿದೆ.
ಕಂಗ್ರಾಚುಲೇಷನ್ ಇವ್ರೆ.
Thank you, ma'am.
ನೀವು ನೀವು ಈ ರೀತಿಯಾಗಿ ಕರೆ ಮಾಡಿ ಮಾತನಾಡಿದಾಗ ಬಹಳಷ್ಟು ಜನರಿಗೆ ಆ ನೋವಲ್ಲಿ ಇರ್ತಾರಲ್ಲ, ಹನ್ನೆರಡು ವರ್ಷ ಏನ್ ಕಡಿಮೆ ಆ, ಸಮಯ ಅಲ್ಲ ಅಂತ ನೋವನ್ನು ಈಗಲೂ ಕೂಡ ಅನುಭವಿಸೋರಿಗೆ ಒಂದ್ ಶಕ್ತಿ ಸಿಕ್ಕಾಗುತ್ತೆ, ಒಂದ್ ಭರವಸೆ ಸಿಕ್ಕಾಗುತ್ತೆ. ಏನ್ ಹೇಳ್ತೀರಾ? ಈ ರೀತಿಯಾಗ ಅಷ್ಟು ವರ್ಷಗಳು ವೇಸ್ಟ್ ಆಗಿರುವಂತ ನೋವು ಖಂಡಿತವಾಗಿಯೂ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಇದೇ ರೀತಿಯಾಗಿ ಇನ್ನಷ್ಟು ಜನ ಕಾಯ್ತಾ ಇರ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಹೇಳೋದಿಷ್ಟೇ, ಪಾಸಿಟಿವ್ ಆಗಿರಿ, ಒಳ್ಳೆ ಗೈಡ್ ಸಿಕ್ಕಿದ್ರೆ ಸಕ್ಸಸ್ ಆಗೇ ಆಗುತ್ತೆ.
ಖಂಡಿತ.
ಹೌದು.
Yes, thank you, thank you ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ನಿಜವಾಗಿಯೂ ಹನ್ನೆರಡು ವರ್ಷ ಅಂತ ಹೇಳಿದ್ರೆ ಹೇಗ್ ಹೇಗ್ ಸಾಧ್ಯ? ಈ ಈ ಪೀರಿಯಡ್ ಅಲ್ಲಿ ಎಷ್ಟೊಂದು ಲಾಸ್ ಆಗಿರುತ್ತಲ್ಲ, ಹೆಲ್ತ್ ಕೂಡ ಎಫೆಕ್ಟ್ ಆಗಿರುತ್ತೆ ಅಂತ.
ಆಕ್ಚುಲಿ ಕಪಲ್ಸ್ ಬಂದ್ ಮುಂದೆ ಕೂತಾಗ ಎಷ್ಟು ವರ್ಷ ಆಗಿದೆ ಮದ್ವೆ ಆದಾಗ ಅಂದ್ರೆ ಟ್ವೆಲ್ ಫಿಫ್ಟೀನ್ ಇಯರ್ಸ್ ಎಲ್ಲ ಹೇಳ್ತಾರಲ್ಲ, ನಾವು ನಿಮ್ ತರಾನೇ ಒಂಥರ ಸರ್ಪ್ರೈಸ್ ಶಾಕ್ ಆಗಿ ಇಷ್ಟು ವರ್ಷ ಏನ್ ಮಾಡ್ತಿದ್ರಿ, ಯಾಕೆ ಬರ್ಲಿಲ್ಲ ಅಂದ್ರೆ ಅವ್ರದೇ ಓನ್ ಸ್ಟೋರೀಸ್ ಇರುತ್ತೆ. ಮನೇಲಿ ಯಾರೋ ತುಂಬಾ ಕಾಯಿಲೆ ಇದ್ರು, ಅವ್ರನ್ನ ನೋಡ್ಕೊಳ್ತಾ ಇದ್ವಿ, ಅಥವಾ ನನಗೆ ತುಂಬಾ ಸರ್ಜರೀಸ್ ಆಯ್ತು, ನಂಗೆ ಟೈಮ್ ಆಯ್ತು, ಗೊತ್ತೇ ಆಗ್ಲಿಲ್ಲ ಟೈಮ್ ಹೋಗೋದು, ಆತರ ಏನೇನೋ ಎಕ್ಸ್ಪ್ಲನೇಷನ್ಸ್ ಇರುತ್ತೆ. ಬಟ್ ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ ಏನಂದ್ರೆ ನಮ್ ಏಜ್ ಹೋಗ್ತಾ ಇರುತ್ತೆ, ಅದು ಅವ್ರಿಗೆ ಮನ್ಸಿಗೆ ಇರಲ್ಲ. ಸುಮಾರು ಜನಕ್ಕೆ ಏಜ್ ಜಾಸ್ತಿ ಆಗ್ತಿದ್ದಂಗೆನೆ ನಮ್ಗೆ I V F success ಕಮ್ಮಿ ಆಗ್ತಾ ಹೋಗುತ್ತೆ, ಅಬಾರ್ಷನ್ ರೇಟ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಅದು ತುಂಬಾ ಜನ ಮನ್ಸಲ್ಲಿ ಇಟ್ಕೊಳ್ಳಲ್ಲ. ತರ್ಟಿ ಫೈವ್ ಕ್ರಾಸ್ ಆಗೋಗಿರುತ್ತೆ ಲೇಡಿ, ಹಸ್ಬೆಂಡ್ ಫಾರ್ಟಿ ಆಗೋಗಿರುತ್ತೆ, ಬಂದಾಗ್ಲೇನೆ ಅವ್ರಿಗೆ ಅಂಡಾಶಯದಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಹಸ್ಬೆಂಡ್ಸ್ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ ಅವಾಗ ಬೇಜಾರ್ ಮಾಡ್ಕೊಳ್ತಾರೆ. ಬಟ್ ಈ ತರ ಟಿವಿ ಪ್ರೋಗ್ರಾಮ್ಸ್ ನೋಡಿ ತುಂಬಾ ಜನ ಬೇಗ ಬರೋದು ಉಂಟು.
ಎಸ್
ಅವೇರ್ನೆಸ್ ಮೂಡ್ತಾ ಇದೆ ಆಕ್ಚುಲಿ.
ಎಸ್ ಡಾಕ್ಟರ್, ನೀವು ಕೊಡುವಂತ ರಿಸಲ್ಟೇ ದೊಡ್ಡ ಆಫರ್ ಜನರಿಗೆ. ಅದ್ರ ನಡುವೆ ಇನ್ನೇನಾದ್ರೂ ಆಫರ್ಗಳು ಕೊಡ್ತಾರಾ, ಇಲ್ಲ ಕ್ಯಾಂಪ್ಗಳನ್ನ ಮಾಡ್ತಾರಾ, ಏನ್ ಪ್ಲಾನ್ ಇದೆ GarbhaGudi I F next ಅಂತ ಕೇಳ್ತಾರೆ, ಏನ್ ಹೇಳ್ತೀರಾ?
ಆಕ್ಚುಲಿ ಈ ತರ ತುಂಬಾ ಯೋಚನೆ ಮಾಡಿ ಈ full August month freedom for fertility ಅಂತ, ನಿಮ್ದು infertility ಯಿಂದ ಮುಕ್ತರಾಗಿ ಅನ್ಬಿಟ್ಟು ಫ್ರೀ fertility ಸ್ಕ್ರೀನಿಂಗ್ ಇಟ್ಟಿದೀವಿ. ಸೊ ಲೇಡೀಸ್ ಬಂದು ಫ್ರೀ ಆಗಿ ಅವ್ರ fertility ಚೆಕ್ ಮಾಡ್ಕೋಬಹುದು. ಎಲ್ಲ ತುಂಬಾ ಚೆನ್ನಾಗಿದೆ ಅಂದ್ರೆ ಅವರೇ ಕನ್ಸೀವ್ ಆಗ್ತಾರೆ. ಬಟ್ ಏನಾರ ಪ್ರಾಬ್ಲಮ್ ಇತ್ತು ಅಂದ್ರೆ ಅಟ್ಲೀಸ್ಟ್ ಗೊತ್ತಾಗುತ್ತಲ್ಲ.
ಸೊ ಫ್ರೀ ಕ್ಯಾಂಪ್ಸ್ ಇದೆ. ನಾಳೆ ನಮಗೆ ಹೊರಮಾವುಲ್ ಕ್ಯಾಂಪ್ ಇದೆ. ಆಮೇಲೆ ದೇವನಹಳ್ಳಿಲಿ, ದೊಡ್ಡಬಳ್ಳಾಪುರದಲ್ಲಿ ಒ ಪಿ ಡಿಸ್ ಇದೆ. ಅದೆಲ್ಲ ಡೀಟೇಲ್ಸ್ ಅವ್ರಿಗೆ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಕಂಪ್ಲೀಟ್ ಆಗಿ ಬಂದು ಅವ್ರದ್ದು ಎಂಟೈರ್ ಫೈಲ್ ತಂದ್ರೆ ನಾವು ಅದನ್ನ ನೋಡ್ಬಿಟ್ಟು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ ನೆಕ್ಸ್ಟ್ ಏನ್ ಮಾಡಬೇಕು ಅಂತ. ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಂಡು ಅವ್ರ ಫ್ಯಾಮಿಲೀಸ್ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಲಿಸ್ಟಿಕ್ ಅಪ್ರೋಚ್ ಬಗ್ಗೆ ಬಹಳ ವಿಶೇಷ ಅನ್ನಿಸ್ತು ನಮಗೆ. ವಿವರವಾದಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು GarbhaGudi ಐವಿಎಫ್ ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನ ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Bengaluru. Branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು. Website GarbhaGudi W W W dot garbhagudi dot com.